ಕಾಂಗ್ರೆಸ್ ಪಕ್ಷದವರು ಪ್ರಚಾರ ಮಾಡೋದಕ್ಕಿಂತ ಹೆಚ್ಚು ಅಪಪ್ರಚಾರ ಮಾಡಿದ್ರು. ನೇರವಾಗಿ ಎದುರಾಳಿಯನ್ನ ಸೋಲಿಸಲಾಗದಾಗ ಈ ರೀತಿ ಮಾಡ್ತಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಹುಬ್ಬಳ್ಳಿಯಲ್ಲಿಂದು ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಕಾಂಗ್ರೆಸ್ನವರು ಎಸ್ಸಿ ಎಸ್ಟಿ ಮೀಸಲಾತಿ ರದ್ದು ಮಾಡ್ತೇವೆ ಅಂತ ಫೇಕ್ ವಿಡಿಯೋ ಬಿಟ್ರು. ಷಡ್ಯಂತ್ರ ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ಲ, ಅದನ್ನ ಎದುರಿಸುತ್ತೇವೆ. ಷಡ್ಯಂತ್ರವನ್ನು ಜನ ಅರ್ಥ ಮಾಡಿಕೊಂಡಿದ್ದಾರೆ. ನಾನು ದೆಹಲಿಯಲ್ಲಿದ್ರೂ ಯಾರದ್ದೂ ಕರೆ ಅವಾಯ್ಡ್ ಮಾಡಿಲ್ಲ. ಜನಕ್ಕೆ ನಾನೇನು ಅಂತ ಗೊತ್ತು. ಕೆಲಸಗಳನ್ನು ಜನ ನೆನಪಿಟ್ಟುಕೊಂಡಿದ್ದಾರೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಜನ ನನ್ನ ಕೈ ಬಿಡಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ರು.
ಸಹಜವಾಗಿದೆ, ಯಾವಾಗ ನೇರವಾಗಿ ಸೋಲಿಸಲಿಕ್ಕೆ ಆಗುದಿಲ್ಲ ಆವಾಗ ನಮ್ಮದು ನೀವು ಗಮನಿಸಿರಬೇಕು, ಒಂದು ಕಾಂಗ್ರೆಸ್ದವರು ಎಸ್ ಸಿ ಎಸ್ ಟಿ ರಿಸರ್ವೇಷನನ್ನು ರದ್ದು ಮಾಡ್ತೀವಿ ಅಂತ ತಿಳ್ಕೊಂಡು ಒಂದು ಫೇಕ್ ವಿಡಿಯೋ ಬಿಟ್ಟರೆ ನೀವು ನೋಡಿರ್ಬೇಕು. ಅಂದರೆ ಇವೆಲ್ಲ ಯಾವಾಗ ತಮಗೆ ನೇರವಾಗಿ ಗೆಲ್ಲಲಿಕ್ಕೆ ಆಗೋದಿಲ್ಲ, ಈ ರೀತಿ ಅನೇಕ ಎನ್ ತಂತ್ರಗಳು ತಂತ್ರಗಳು ಮಾಡಿದರೂ ನಾವು ಸಹನೆ ಮಾಡ್ಬೋದು. ಷಡ್ಯಂತ್ರಗಳನ್ನ ಮಾಡಿರೋದು ಪ್ರಜಾಪ್ರಭುತ್ವಕ್ಕೆ ಒಳ್ಳೇದಲ್ಲ, ಅದನ್ನು ಮಾಡಿದ್ದಾರೆ, ಅವನ್ನು ಎದುರಿಸ್ಬೇಕಾಗತ್ತೆ. ಹೌದು, ನಡೆದು ಆದರೆ ಜನ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ನನಗೆ ಸ್ಪಷ್ಟವಾಗಿ ನಂಬಿಕೆ ಇದೆ. ಯಾಕೆಂದರೆ ನಾನು ಡೆಲ್ಲಿಯಲ್ಲಿದ್ದರೂ ಸಹಿತ ಇವತ್ತಿನವರೆಗೆ ನಾನು ಯಾರ್ದು ಫೋನ್ ಅವಾಯ್ಡ್ ಮಾಡಲ್ಲ. ಅಥವಾ ದಿವಸಕ್ಕೊಂದು ಹದಿನೈದು ಇಪ್ಪತ್ತು ಜನರದ್ದು ಕಾರ್ಯಕರ್ತರಿಗೆ ಆಯಾ ಊರುಗಳಲ್ಲಿ ನಾನು ಫೋನ್ ಮುಖಾಂತರ ನನ್ನ ಸಂಪರ್ಕ ಇರ್ತದೆ.
ಈ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ಹಾಗೂ ಬೆಂಬಲಿಗರು ಉಪಸ್ಥಿತರಿದ್ದರು. Nine live news, Hubballi.